ಮಾತಾಡ್ಬೋದಾ? ಟೈಟಲ್ ರಿವೀಲಿಂಗಿಂದ ಹಿಡಿದು ಲಾಸ್ಟ್ ಶಾಟ್ ಕ್ಯಾಮ್ರಾ ಕಟ್ಟಾಗೋವರೆಗೂ ತುಂಬ ತುಂಬ ಬ್ಯೂಟಿಫುಲಿ ಮೇಡ್ ಸಿನಿಮಾ. ಮತ್ತು ಥಿಯೇಟ್ರಿಕಲಿ ಮಿಸ್ ಮಾಡದೆ ನೋಡುವಂಥ ಸಿನಿಮಾ. ನನ್ನ ಚೈಲ್ಡ್ಹುಡ್ನ ನಾನು ನೆನಪಿಸುತ್ತೆ. ಮತ್ತು ನಾ ನಾನು ಚೈಲ್ಡ್ಹುಡ್ ತುಂಬ ವಸ್ತುಗಳನ್ನ ಕದಿದ್ದೀನಿ, ಇವತ್ತಿಗೂ ಇಟ್ಕೊಂಡಿದ್ದೀನಿ. ನಮ್ಮ ಕೇಶವ್ ಸರು ಹೋಗಿ ಮತ್ತೆ ಅದನ್ನು ನಾನು ಏನಕ್ಕೆ ಕದ್ದೆ ಮತ್ತು ಅದರಿಂದ ಇರೋ ಕತೆಗಳನ್ನ ನನಗೆ ಹೆಕ್ಕಿ ಮತ್ತೆ ಹೆಕ್ಕಿ ರಿಮೈಂಡ್ ಮಾಡ್ಕೋಬೇಕು ಅನ್ನೋ ಪಾಯಿಂಟ್ನ ನನಗೆ ಕೇಶವ್ ಸರ್ ಮಾಡಿದ್ದಾರೆ. ಬ್ಯೂಟಿಫುಲಿ ಮೇಡ್ ಸಿನಿಮಾ. ಕನ್ನಡಕ್ಕೆ ಒಂದು ಸಾರಿ ಸಂಕ್ರಾಂತಿಗೆ ಒಂದು ಕನ್ನಡ ಸಿನಿಮಾ. ದಯವಿಟ್ಟೆಲ್ಲ ಥಿಯೇಟ್ರಿಗೆ ಬಂದು ಈ ಸಿನಿಮಾ ಬ್ಯೂಟಿಫುಲಿ ಎಕ್ಸ್ಪೀರಿಯನ್ಸ್ ಮಾಡಿ.
ಸೊ ಎಲ್ರಿಗೂ ನಮಸ್ಕಾರ. ನಮ್ಮ ವಸ್ತುಗಳಿಗೆ ನಾವೇ ಜವಾಬ್ದಾರರು. ಕೆಲವು ನಮಗೆ ಅನುಭವ ಆಗಬೇಕು. ನಿಜ ಜೀವನದಲ್ಲಿ ನಮ್ಗೆ ಅಷ್ಟು ಟೈಮ್ ಇರೋದಿಲ್ಲ, ಆದರೆ ಇಂಥ ಸಿನಿಮಾಗಳನ್ನ ನೋಡಿ ನಾವು ಅನುಭವ ಮಾಡ್ಕೋಬೇಕು. ನಾವು ಯೂತ್ಸ್ ಯಾವ್ಯಾವ ರೀತಿ ಟ್ರ್ಯಾಪ್ ಆಗ್ತೀವಿ, ಮತ್ತೆ ಯಾವ್ಯಾವ ರೀತಿ ನಾವು ಕಷ್ಟಗಳನ್ನ ಅನುಭವಿಸ್ತೀವಿ ಅನ್ನೋದನ್ನ ಸೊ ಡೈರೆಕ್ಟರ್ ಸರ್ ಈ ಸಿನಿಮಾದಲ್ಲಿ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಹೊಸ ವರ್ಷಕ್ಕೆ ಮತ್ತೆ ಸಂಕ್ರಾಂತಿ ಹಬ್ಬಕ್ಕೆ ಕನ್ನಡ ಸಿನಿಮಾ ಒಳ್ಳೆ ಸಿನಿಮಾ, ಚೆನ್ನಾಗಾಗಲಿ. Thank you.
Thank you.
ಎಲ್ಲರಿಗೂ ನಮಸ್ಕಾರ. ಈಗ ಫಿಲ್ಮ್ ಅಂದರೆ ನಾವು ಏನು ಮಾಡ್ತೀವಿ, ಹೀರೋಯಿನ್ ಮತ್ತು ಹೀರೋದ ಸ್ಟೋರಿ ಲಾಸ್ಟ್ ಎಂಡಿಗೆ ಅವ್ರು ಒಂದಾಗ್ತಾರೆ, ಹಿಂಗೆಲ್ಲ ಇರುತ್ತೆ. ಇಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಸ್ಟೋರೀಸ್ ಇದೆ. ಒನ್ ಟಿಕೆಟ್ ತೊಗೊಂಡು ನಾವು ಮೂರು ಮೂರು ಸಿನಿಮಾ ನೋಡಿದಾಗ ಥರ ಆಗ್ತದೆ. ಹೋಗಿ ಎಲ್ಲರೂ ಥಿಯೇಟರ್ಗೆ ಹೋಗಿ ಫಿಲ್ಮ್ ನೋಡೋದು.
ನಮಸ್ಕಾರ ಎಲ್ಲರಿಗೂ. ಈ ಸಂಕ್ರಾಂತಿಗೊಂದು ಹೊಸ ಒಳ್ಳೆ ಪಿಕ್ಚರ್ ಬಂದಿದೆ, ನಿಮ್ಮ ವಸ್ತಿಗೆ ನೀವೇ ಜವಾಬ್ದಾರರು. ಅಂದರೆ ಆ ಪಿಕ್ಚರಲ್ಲೇ ಇದೆ ಅರ್ಥ. ಇಡೀ ಫ್ಯಾಮಿಲಿ ಕರ್ನಾಟಕದಲ್ಲಿ ಕೂತ್ಕೊಂಡು ನೋಡುವಂಥ ಪಿಕ್ಚರ್ ಇದು. ತುಂಬ ಚೆನ್ನಾಗಿ ತೆಗೆದಿದ್ದಾರೆ ಎಲ್ಲ ಡೈರೆಕ್ಟರ್ಸು, ಭಾರಿ ಕಲಾವಿದರು, ಭಾರಿ ಚೆನ್ನಾಗಿ ಮಾಡಿದ್ದಾರೆ. ಹೊಸ ಪ್ರಯತ್ನ ಇದು. ಮಲಯಾಳಿ ಪಿಕ್ಚರನ್ನ ಇವತ್ತು ಮೀರಿಸುವಂಥ ಸಿನಿಮಾನ ನಮ್ಮ ಯುವಕರು ಮಾಡಿದ್ದಾರೆ. ಈ ಪಿಕ್ಚರು ಮಲ್ಟಿಪ್ಲೆಕ್ಸಲ್ಲೇ ನೋಡಬೇಕು. ಯಾಕೆ ಅಂತಂದರೆ ಆ ಮಲ್ಟಿಪ್ಲೆಕ್ಸಲ್ಲಿ ನೋಡಿದಲ್ಲೇ ಆ ಪಿಕ್ಚರ್ ಎಫೆಕ್ಟು ನಿಮ್ಗೆ ಏನೊಂದು ಗೊತ್ತಾಗೋದು. ಆ ಥರ ಮಲಯಾಳಿ ಪಿಕ್ಚರ್ನ ಇವತ್ತು ಒಂದು ಮೀರಿಸುವಂಥ ಲೆಕ್ಕದಲ್ಲಿ ಇವತ್ತು ನಮ್ಮ ಡೈರೆಕ್ಟರ್ಗಳು, ಪ್ರೊಡ್ಯೂಸರೆಲ್ಲ ಪಾಪ ಮಾಡಿದ್ದಾರೆ. ಈ ಪಿಕ್ಚರ್ನ ದಯಮಾಡಿ ಇಡೀ ಕರ್ನಾಟಕದ ಜನತೆ, ಈ ಸಂಕ್ರಾಂತಿ ಹಬ್ಬ ಏನು ಬರ್ತಾ ಇದೆ, ಸಂಕ್ರಾಂತಿ ಹಬ್ಬಕ್ಕೆ ಎಳ್ಳು ಬೆಲ್ಲ ಅನ್ನೋ ಒಂದು ಸಿಹಿ ಕಹಿ ಎರಡು ಇದೆಯಲ್ಲ, ಇದರಲ್ಲಿ ಸಿಹಿನೇ ತುಂಬ ಇದೆ, ಕಹಿ ಇಲ್ಲ. ಅದರಿಂದ ಪ್ರಯತ್ನಕ್ಕೆ ಒಳ್ಳೆಯ ಫಲ ಸಿಗಬೇಕು. ನಮ್ಮ ಕರ್ನಾಟಕದ ಜನತೆ ದಯಮಾಡಿ ಎಲ್ಲ ಮಲ್ಟಿಪ್ಲೆಕ್ಸಿಗೆ ಬಂದು ನೋಡಿ. ಫ್ಯಾಮಿಲಿ ನೋಡುವಂಥ ಸಿನಿಮಾ ಇದು. ಹಂಡ್ರೆಡ್ ಪರ್ಸೆಂಟ್ ಫ್ಯಾಮಿಲಿ ನೋಡುವಂಥ ಸಿನಿಮಾ ಇದು. ಹಂಡ್ರೆಡ್ ಪರ್ಸೆಂಟು ಸಕ್ಸಸ್ ಆಗಲಿ. ಜೈ ಹಿಂದ್, ಜೈ ಕರ್ನಾಟಕ.
ನಮಸ್ಕಾರ, ನಾನು ರಮೇಶ್ ಅಂತ. ನಿಮ್ಮ ವಸ್ತುಗಳಿಗೆ ನೀವೇ ಜವಾಬ್ದಾರರು. ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಆಮೇಲೆ ಹೊಸ ಹೊಸ ಕತೆ, ಹೊಸ ಸ್ಟೋರಿ ಇದೆ. ಎಲ್ಲರೂ ಥಿಯೇಟ್ರಿಗೆ ಬಂದು ನೋಡ್ಬೋದು. ಒಳ್ಳೆ cinema, hundred percent success. ಹಾಂ, thank you, thank you.
ಸಿನಿಮಾ ತುಂಬ ಚೆನ್ನಾಗಿದೆ. ಆ್ಯಕ್ಟಿಂಗ್ ಆಗಿರಲಿ, ನರೇಷನ್ ಆಗಿರಲಿ, ಕ್ಯಾಮ್ರಾ ವರ್ಕ್ ಆಗಿರಲಿ, ಎಲ್ಲ ಚೆನ್ನಾಗಿದೆ. ಸೊ ಆಡಿಯನ್ಸ್ ದಯವಿಟ್ಟು ಥಿಯೇಟರ್ಸ್ ಬಂದು ಸಿನಿಮಾ ನೋಡಿ.
Hi, it's an amazing movie. It's a very good experimental movie. Probably ಬೇರೆ ಲ್ಯಾಂಗ್ವೇಜಸ್ ಅಲ್ಲಿ ನಾನು ಈ ಥರದ್ದು ಒಂದು ಎಕ್ಸ್ಪೆರಿಮೆಂಟ್ಸ್ ನೋಡಿರೋದು and first time it's happening in Kannada. Especially the climax is so good. I'm still not able to get out of it. I I really request each one of you just come and have a look at this movie. It's amazing. Thank you.
ನಮಸ್ತೆ. ಮೂವಿ ಮಾತ್ರ ತುಂಬ ಚೆನ್ನಾಗಿದೆ. ಸಿನಿಮ್ಯಾಟೋಗ್ರಫಿ ಮಾತ್ರ ಸೂಪರ್ ಆಗಿದೆ. ಕ್ಲೈಮ್ಯಾಕ್ಸ್ ಅನ್ಬಿಲೀವೇಬಲ್, ಮಸ್ತ್ ಕ್ಲೈಮ್ಯಾಕ್ಸ್ ಕೊಟ್ಟಿದ್ದಾರೆ ಮಾತ್ರ. Thank you, nice new movie.
Sir ನಮಸ್ಕಾರ. ಒಳ್ಳೆ film. The concept was very nice. Okay, director, producer, team, everything is unbelievable. What is running in the market, the fraud is clearly explain to the people. Okay, everyone to see the film and understand the what is the concept is going the market. We have to awareness, we have to keep awareness.
Yeah, movie ತುಂಬ ಚೆನ್ನಾಗಿದೆ. ನಿಮ್ಮ ವಸ್ತುಗಳಿಗೆ ನೀವೇ ಜವಾಬ್ದಾರಿ. ಫಸ್ಟ್ ಆಫ್ ಆಲ್ that ನೇಮೇ ಚೆನ್ನಾಗಿದೆ, ಯಾಕಂದರೆ ನಾವು ನಾರ್ಮಲ್ ಆಗಿ ಯೂಸ್ ಮಾಡೋದು ಮತ್ತು ನಾರ್ಮಲ್ ಆಗಿ ಕೇಳೋ ಮೂವಿ ಕೂಡ ಇದು ವರ್ಡ್ ಕೂಡ. ಹಾಗೆ ಮೂವಿ ಬಗ್ಗೆ ಹೇಳೋದಂದ್ರೆ ಹೇಳಿದರೆ ಎಲ್ಲರೂ ಆ್ಯಕ್ಟಿಂಗ್ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಪ್ರತಿಯೊಬ್ಬರು ಚೆನ್ನಾಗಿ ಮಾಡಿ. ಮತ್ತೊಂದು ಆ ಫಸ್ಟ್ ಸೀನಲ್ಲಿ ಬರುತ್ತೆ ಲೈಕ್ ಸ್ಲಿಪ್ಪರ್ ಕರೆಕ್ಟ್ ಮಾಡೋದು, ನಾರ್ಮಲ್ ಆಗಿ ನಾವು ಮಾಡ್ತೀವಿ ಅದನ್ನು. ಸೊ ಚಿಕ್ಕ ಚಿಕ್ಕ ಕಾನ್ಸೆಪ್ಟಲ್ಲಿ ಚೆನ್ನಾಗಿ ತಗೊಂಡಿದ್ದಾರೆ. ಸೊ ಸಂಕ್ರಾಂತಿಗೆ ಒಳ್ಳೆ ಔತಣದ ಊಟ ಅಂತಲೇ ಹೇಳ್ಬೋದು. So all the best for ನಿಮ್ಮ ವಸ್ತುಗಳಿಗೆ ನೀವೇ ಜವಾಬ್ದಾರಿ. Thank you.
ಎಲ್ಲರಿಗೂ ನಮಸ್ಕಾರ. ಚಿತ್ರ ತುಂಬ ಚೆನ್ನಾಗಿದೆ. ಥಿಯೇಟರ್ ಒಳಗಡೆ ಹೋಗ್ಬೇಕಾದ್ರೆ ನಿಮ್ಮ ವಸ್ತುಗಳಿಗೆ ನೀವೇ ಜವಾಬ್ದಾರ ಅನಿಸುತ್ತೆ. ನೋಡಿ ಬಂದ ನಂತರ ನಮ್ಮ ವಸ್ತುಗಳಿಗೆ ನಾವೇ ಜವಾಬ್ದಾರು. ಎಲ್ಲರೂ ಕುಟುಂಬ ಸಮೇತವಾಗಿ ಬಂದು ನೋಡಿ. So all the best Keshav sir.
Sir ಈಗ ರೀಸೆಂಟಾಗಿ ರಿಲೀಸ್ ಆಗಿರೋ ಹೊಸ ವರ್ಷ ಹೊಸ ಮೂವಿ ರಿಲೀಸ್ ಆಗಿದೆ. ಆ್ಯಂಡ್ ಹೊಸ ಕಂಟೆಂಟ್ ಜೊತೆಗೆ ಕನ್ನಡ ಮೂವಿಲಿ ಕಾಲಿಟ್ಟಿದ್ದಾರೆ. ಯಾಕಂದರೆ ತುಂಬ ಬೇರೆ ಬೇರೆ ಲ್ಯಾಂಗ್ವೇಜ್ ಮೂವೀಸ್ನ ನೋಡಿ ತುಂಬ ಅಪ್ರಿಷಿಯೇಟ್ ಮಾಡಿರ್ತೀವಿ. And three non linear story and connect connection ಜೊತೆಗೆ ಒಂದು ಒಳ್ಳೆ ಕಂಟೆಂಟ್ ಜೊತೆಗೆ ಆ್ಯಂಡ್ ಗ್ರೂಪ್ ವೈಸ್ ಎಲ್ಲ ಫ್ಯಾಮಿಲಿ ಜೊತೆಗೆ ಬಂದು ನೋಡಬೇಕಾಗಿರೋ ಒಂದು ಸ್ಟೋರಿನೇ ಈ ಮೂವಿ. ಮಿಸ್ ಮಾಡದೆ ಈ ಮೂವಿನ ಥಿಯೇಟರ್ಸಲ್ಲಿ ಬಂದು ನೋಡಿ ಅಂತ ವಿಶ್ ಮಾಡ್ತಾ ಇದ್ದೀನಿ sir. Thank you sir.
And ಈಗಿನ ಜನ್ರೇಷನಲ್ಲೆಲ್ಲ ಏನೇನು ನಡೆಯುತ್ತೋ ಅದನ್ನೇ ತೋರಿಸಿದ್ದಾರೆ. ತುಂಬ ಚೆನ್ನಾಗಿತ್ತು ಮೂವಿ. ಇದೆಲ್ಲ ನಾವು ಸ್ಕೂಲ್ಸ್ ಟೈಮಲ್ಲೆಲ್ಲ ಮಾಡಿರ್ತೀವಿ, ಎಲ್ಲ ಸ್ವಲ್ಪ ಥಿಂಗ್ಸ್ನೆಲ್ಲ ಕದಿಯೋದು ಅದೆಲ್ಲ ತುಂಬಾ ಚೆನ್ನಾಗಿತ್ತು. ಆ್ಯಂಡ್ ಯಾರನ್ನು ಕೂಡ ನಂಬಕ್ಕೆ ಹೋಗ್ಬಾರ್ದು, ನಮ್ಮ ಲೈಫ್ ಪಾರ್ಟ್ನರ್ ಆಗಿರ್ತಾರಲ್ಲ ಅವರನ್ನು ಕೂಡ ನಂಬಕ್ಕೆ ಹೋಗ್ಬಾರ್ದು ಅನ್ನೋದು ಚೆನ್ನಾಗಿ ತೋರಿಸಿದ್ದಾರೆ. ತುಂಬಾ ಚೆನ್ನಾಗಿತ್ತು ಮೂವಿ. Thank you.
ತುಂಬ ಫಿಲಮ್ ಚೆನ್ನಾಗಿದೆ ಸರ್. ನಿಮ್ಮ ವಸ್ತು ನೀವೇ ಜವಾಬ್ದಾರಿ ಅಂತ ಅಂದರೆ ಮೂರು ಕಂಟೆಂಟ್ ಇದೆ. ಒಬ್ಬ ಮನುಷ್ಯ ಕಳ್ಕೊಂಡ್ರೆ ಅದು ಎಷ್ಟು ಕಷ್ಟ ಅಂತ ಅವ್ರಿಗೆ ಗೊತ್ತಾಗುತ್ತೆ. ಅದೇ ಥರ ಎಲ್ಲ ಜೀವನನೂ ನಡೆದಿರ್ತದೆ. ಬಟ್ ತುಂಬ ಚೆನ್ನಾಗಿದೆ. ಎಲ್ಲರೂ ಬಂದು ಥಿಯೇಟ್ರ್ ನೋಡಬೇಕು ಅಂತ ಕೇಳ್ಕೊತೀವಿ. ತುಂಬ ಚೆನ್ನಾಗಿದೆ, ಬನ್ನಿ ನೀವು ಒಂದ್ಸಲ ನೋಡಿ. ಯಾವ ಥರ ಹೆಂಗೆ ಏನಿಲ್ಲ, ಒಂದು ನಿಮ್ಮ ಅನುಭವ ಆಗಿರುತ್ತೆ. ಇದು ಜೀವನದಲ್ಲಿ ಎಲ್ಲರ ಜೀವನದಲ್ಲಿ ಆಗಿರುತ್ತೆ, ಇದು ಗೊತ್ತಾಗುತ್ತೆ ನಿಮಗೆ, ಇದು ನಮ್ಮ ಜೀವನದಲ್ಲಿ ಆಗಿದೆ ಅಂತ. ಎಲ್ಲರೂ ಬಂದು ಫ್ಯಾಮಿಲಿ ಸಮೇತ ಫಿಲಮ್ ಚೆನ್ನಾಗಿದೆ. ದಯವಿಟ್ಟು ಎಲ್ಲರೂ ಬಂದು ಕುತ್ಕೊಂಡು ಫಿಲಮ್ ನೋಡಿ, ಗೊತ್ತಾಗುತ್ತೆ ನಿಮ್ಗೆ. ಏನು ಏನೋ ಪ್ರಾಬ್ಲಮ್ ಇತ್ತು ಅಂತಂದರೆ ಅದರಲ್ಲಿ ನಮ್ಮ ನಮ್ಮ ಜೀವನದಲ್ಲಿ ಈ ಥರ ಆಗಿದೆ ಅಂತ ನಿಮಗೆ ಅನಿಸಿಕೆಗಳು, ಮುಂದಿನ ಏನಾರು ಆಗಿದೆ ಈ ಥರ ಅಂದರೆ ಅದು ಕನಸು ಮತ್ತು ನನಸು ಆಗಿರಬಹುದು ಅಂತ ನೀವು ಒಂದು ಮುಂದಾಲೋಚನೆ ಯೋಚನೆ ಮಾಡ್ಬೋದು. ತುಂಬ ಧನ್ಯವಾದಗಳು.
ಈಗ ತಾನೇ ಫಿಲಮ್ ನೋಡಿದೆ, ತುಂಬ ಚೆನ್ನಾಗಿ ಬಂದಿದೆ. ಸ್ಟೋರಿ ಹೇಗೆ ಹೋಗುತ್ತೆ ಅಂತಾನೆ ಗೊತ್ತಾಗಲ್ಲ. ಸ್ಟಾರ್ಟಿಂಗಲ್ಲಿ ಒಂದು ಡ್ರ್ಯಾಗ್ ಇರುತ್ತೆ, ಬಟ್ ಹೋಗ್ತಾ ಹೋಗ್ತಾ ಒಂದು ಇಂಟರ್ವೆಲ್ ಆದಮೇಲೆ ಸೆಕೆಂಡ್ ಹಾಫ್ ಹೇಗೆ ಹೋಗುತ್ತೆ ಅನ್ನೋದೇ ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಿ ಬಂದಿದೆ ಫಿಲಮು. ಹಾಗೆ ಒಂದು ಅರ್ಥ ಆಗ್ಬೇಕಂದ್ರೆ ಫಿಲಮ್ ಟೈಟಲ್ ಇರೋ ಥರನೇ ನಿಮ್ಮ ವಸ್ತುಗಳಿಗೆ ನೀವೇ ಜವಾಬ್ದಾರರು. ಏನಂದ್ರೆ ಇವಾಗ ಒಂದು ದುಡ್ಡೇ ಆಗಲಿ, ಒಂದು ವಸ್ತು ಏನೇ ಆಗಲಿ, ಸ್ವಲ್ಪ ಅದ್ರ ಮೇಲೆ ಒಂದು ಅಟ್ಯಾಚ್ಮೆಂಟ್ ಒಂದು ಲಿಮಿಟ್ ತನಕ ಇರಬೇಕು. ತುಂಬ ಮೀರಿದ್ರೆ ಏನಾಗುತ್ತೆ ಅನ್ನೋದು ಫಿಲಮಲ್ಲಿ ಗೊತ್ತಾಗುತ್ತೆ. ಎಲ್ಲ ಬಂದು ನೋಡಿ, ತುಂಬ ಚೆನ್ನಾಗಿದೆ. Thank you.
ಹಾಂ, ನಮಸ್ತೆ, ನಾನು ನವೀನ್ ಅಂತೇಳಿ. ಸಂಕ್ರಾಂತಿಗೆ ಒಂದು ಅತ್ಯುತ್ತಮ ಕನ್ನಡ ಚಿತ್ರ ಬರ್ತಾ ಇದೆ, ನಿಮ್ಮ ವಸ್ತುಗಳಿಗೆ ನೀವೇ ಜವಾಬ್ದಾರರು ಅಂತೇಳಿ. ಆ, ಪ್ರತಿ ಕ್ಷಣನೂ ಕುತೂಹಲ ಮೂಡಿಸುವಂಥ ಚಿತ್ರ ಆಗಿದೆ. ತುಂಬ ಒಳ್ಳೆಯ ಚಿತ್ರ. ಎಲ್ಲರೂ ಕ- ಚಿತ್ರ- ಚಿತ್ರವನ್ನು ನೋಡಿ ಬೆಂಬಲಿಸಬೇಕಾಗಿ ಕೇಳ್ಕೊಳ್ತೀನಿ.
ನಿಮ್ಮ ವಸ್ತು ನಮಸ್ಕಾರ. ನಿಮ್ಮ ವಸ್ತುಗಳೇ ನೀವೇ ಜವಾಬ್ದಾರರು. ತುಂಬ ಚೆನ್ನಾಗಿ ತೆಗ್ದಿದ್ದಾರೆ. ಹೊಸ ಪ್ರತಿಭೆಗಳು ಕಾಣ್ತಾ ಇದೆ. ಅವರಿಗೆಲ್ಲ ತುಂಬ ಚೆನ್ನಾಗಿ ಸಹಕಾರ ಕೊಡಿ. ತಾವೆಲ್ಲ ಒಂದ್ಸಲ ನೋಡಿ ಅವ್ರಿಗೆ ಒಂಥರ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀವಿ. ತುಂಬ ಚೆನ್ನಾಗಿ ಬಂದಿದೆ. ಸೆಕೆಂಡ್ ಹಾಫ್ ಅಂತೂ ತುಂಬ ಇಂಟ್ರೆಸ್ಟಿಂಗ್ ಅದೇ, ತುಂಬ ಚೆನ್ನಾಗಿದೆ. All the best.
So ಎಲ್ಲರೂ ಹೇಳ್ತಾ ಇರ್ತೀರಾ ಮಲಯಾಳಂ ಮೂವೀಸ್ಲಿ ಆ ಥರ ಬಂದೈತೆ, ಈಗ ಒಳ್ಳೆ ಕಂಟೆಂಟ್ ಐತೆ, ಯಾರು ನೋಡ್ತಾ ಇಲ್ಲ, ಎಲ್ಲೂ ನೋಡ್ತಾ ಇಲ್ಲ ಅಂತ. ಇವಾಗ ನೋಡಿ ಸಖತ್ತಾಗಿ ಬಂದೈತೆ ಮೂವಿ. ಸೊ ಫಸ್ಟ್ ಹಾಫ್ ಯಾವ ಥರ ಅಂದರೆ ಫುಲ್ ರೊಮ್ಯಾಂಟಿಕ್ಕು, ಲವರ್ಸ್ಗಂತೂ ನೆಕ್ಸ್ಟ್ ಲೆವೆಲ್ ಇಷ್ಟ ಆಗುತ್ತೆ. ಸೆಕೆಂಡ್ ಹಾಫ್ ಯಾವ ಥರ ಐತೆ ಅಂದರೆ ಮಿಡಲ್ ಕ್ಲಾಸ್ ಮದುವೆ ಆಗಿರೋರಿಗೆ ಏನು ಮಾಡ್ಬೋದು ಯಾವ ಥರ ಅಂತ. ಅಂದರೆ ಬಕ್ರಾ ಮಾಡಕ್ಕೆ ಹೋದವ್ರೆ ಬಕ್ರಾ ಆದಾಗ ಏನಾಗುತ್ತೆ ಅಂದರೆ ಸ್ಟೋರಿ. ಡೈರೆಕ್ಟ್ರು ಮಾತ್ರ ಆ ಆಡಿಯನ್ಸ್ ಪಲ್ಸ್ನ ಕರೆಕ್ಟಾಗಿ ಹಿಡ್ದಿದ್ದಾರೆ. So one of the best ಬಂದೈತೆ ಮೂವಿ, ಬಂದು ಎಲ್ಲರೂ ನೋಡಿ.